ಕತೆ ನೆನಪೇ ನೆನಪೇ ಅಂತೆಯೇ ಇರು. ಬರೆದವರು ನಾ ಡಿಸೋಜ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ನಾನು ನಿನ್ನನ್ನು ನೋಡಿದ್ದು ಅದೇ ಮೊದಲು. ಮೊದಲ ನೋಟಕ್ಕೇನೆ ಮರುಳಾಗೋದು ಅಂತಾರಲ್ಲ, ಆ ಅನುಭವ ನನಗೆ ಆಗಿದ್ದು ಕೂಡ ಆಗಲೇ. ನಿನ್ನ ತುಂಬಿಕೊಂಡ ಮೈಮಾಟ, ಮನಮೋಹಕವಾದ ನಡಿಗೆ, ನಿನ್ನ ಆಕರ್ಷಕವಾದ ನಿಲುವು, ಲವಲೇಶವೂ ಕಪಟತನವಿಲ್ಲದ ನಿನ್ನ ಮುಗ್ಧ ಮುಖ, ಮಿಂಚಿನ ನಿನ್ನ ಕಣ್ಣುಗಳು, ನಿನ್ನ ಸುತ್ತ ಮೂಡಿ ನಿಂತ ಒಂದು ಪ್ರಭಾವಳಿಯಂತಹ ಬೆಳಕು, ಇದೆಲ್ಲದರಿಂದ ಅಂದು ನೀನು ನೆಲದ ಮೇಲೆ ನಡೆದು ಬರುವುದರ ಬದಲು ನನ್ನ ಎದೆಯನ್ನೇ ನಡೆ ಹಾಸನ್ನಾಗಿ ಮಾಡಿಕೊಂಡು ಅದರ ಮೇಲೆ ನಡೆದು ಬಂದಂತೆ ನನಗೆ ಅನಿಸಿ ನಾನು ನಿಂತಲ್ಲಿಯೇ ಮಿಟುಕಾಡಿದೆ. ಅದು ಕಾಮವೋ ಪ್ರೇಮವೋ ನನಗೆ ಅರಿಯದು. ಆದರೆ ನಾನು ನಿನಗೆ ಮಾರು ಹೋದೆ. ಅನಂತರವೇ ನೀನು ನನ್ನ ಜೊತೆ ಮಾತನಾಡಿದ್ದು, ನನ್ನ ಎದುರು ಬಂದು ಕುಳಿತು ನಕ್ಕಿದ್ದು. ಆದರೆ ಅಷ್ಟರಲ್ಲಿ ನಾನು ನಿನಗೆ ಸೋತು ಹೋಗಿದ್ದೆ. ನಾನು ನಿರೀಕ್ಷಿಸಿದ ಹಾಗೆ ನಿನ್ನ ನಗೆ, ನಿನ್ನ ನುಡಿ ನನ್ನಲ್ಲಿ ನಿರಾಶೆಯನ್ನುಂಟು ಮಾಡಲಿಲ್ಲ. ನಿನ್ನ ಬಗ್ಗೆ ಮೊದಲ ನೋಟದಲ್ಲೇ ಏನು ಅಭಿಪ್ರಾಯ ಮೂಡಿತ್ತು, ಅದು ಮತ್ತು ಗಟ್ಟಿಯಾಗಲು ಕಾರಣವಾಯಿತು. ಬಹಳ ವರ್ಷಗಳ ನಂತರ ನಾನು ನನ್ನ ಅಜ್ಜಿಯ ಮನೆಗೆ ಬಂದಿದ್ದೆ. ಚಿಕ್ಕಂದಿನಲ್ಲಿ ಒಂದೆರಡು ಬಾರಿ ಅಲ್ಲಿಗೆ ಬಂದು ಅಲ್ಲಿಯ ಸೊಬಗನ್ನು ಸವಿದ ನನಗೆ ಈ ನೆನಪು ಸದಾ ಕಾಡುತ್ತಲಿತ್ತು. ಈ ಕಾಡುವ ನೆನಪಿನಿಂದ ತಪ್ಪಿಸಿಕೊಳ್ಳಲು ನಾನು ಬಿಡುವು ಮಾಡಿಕೊಂಡು ಅಲ್ಲಿಗೆ ಬಂದಿದ್ದೆ. ರಾತ್ರಿಯ ಕೊನೆಯ ಬಸ್ಸಿಗೆ ಬಂದು ನಾನು ರಾತ್ರಿ ಚೆನ್ನಾಗಿಯೇ ನಿದ್ದೆ ಮಾಡಿ ಬೆಳಗಿನ ಎಲ್ಲಾ ಕೆಲಸಗಳನ್ನು ಮುಗಿಸಿ ಅಂಗಳಕ್ಕೆ ಬಂದಾಗ ನಿನ್ನ ದರ್ಶನವಾಗಿತ್ತು. ಅಚಾನಕ್ ಅನ್ನುವ ಹಾಗೆ ನೀನು ನಮ್ಮ ಅಜ್ಜನ ತೋಟದ ದಣಪೆಯಲ್ಲಿ ಕಾಣಿಸಿಕೊಂಡು ದಣಪೆ ದಾಟಿ ಒಳ ಬರುವಾಗ ನಾನು ನಿನ್ನನ್ನು ನೋಡಿದೆ. ನಿನ್ನ ಹಿನ್ನೆಲೆಯಲ್ಲಿ ತೆಂಗಿನ ತೋಟ, ಹಲಸುಗೇರಿನ ಮರಗಳು, ತೋಟದಲ್ಲಿ ಬೆಳೆದ ಅಬ್ಬಲಿಗೆ ಹೂವಿನ ಗಿಡಗಳು, ಒಂದು ಮಲ್ಲಿಗೆ ಬಳ್ಳಿ, ಹೀಗೆ ಇಡೀ ಪರಿಸರವೇ ನಿನಗೆ ಬೆಂಗಾವಲಾಗಿ ನಿಂತಾಗ ನಾನು ನಿನ್ನನ್ನು ನೋಡಿದೆ. ಇದರ ಜೊತೆಯಲ್ಲಿ ಎಳೆಯ ಬಿಸಿಲು, ತಂಗಾಳಿ, ಯಾವ ಯಾವುದೋ ಹಕ್ಕಿಗಳ ಇಂಚರ ಎಲ್ಲ ಸೇರಿಕೊಂಡು ನಿನ್ನ ಬರುವಿಕೆ ಮತ್ತೂ ಸೊಗಸಾಯಿತು. ಹಿನ್ನೆಲೆಯಲ್ಲಿ ಹಸಿರಿಗೆ ಹೇಳಿ ಮಾಡಿಸಿದ ಹಾಗೆ ನೀನು ತಿಳಿ ನೀಲಿ ಬಣ್ಣದ ಸೀರೆಯನ್ನು ಉಟ್ಟಿದ್ದೆ. ಅದೇ ಬಣ್ಣದ ರವಿಕೆ, ಅದೇ ಸ್ನಾನ ಮುಗಿಸಿ ಹೆರಳನ್ನು ಸಡಿಲವಾಗಿ ಇಳಿಬಿಟ್ಟು ಒಂದು ಮಲ್ಲಿಗೆ ದಂಡೆಯನ್ನು ಮುಡಿದಿದ್ದೆ. ಕುತ್ತಿಗೆಯಲ್ಲಿ ಒಂದು ಎಳೆಯ ಚಿನ್ನದ ಸರ ಬಿಟ್ಟರೆ ಬೇರೊಂದು ಆಭರಣ ನಿನ್ನ ಮೈಮೇಲೆ ಇರಲಿಲ್ಲ. ತೋಟದ ನಡುವಣ ಕಾಲು ಹಾದಿಯಲ್ಲಿ ನಡೆದು ನೀನು ನಮ್ಮ ಮನೆಯತ್ತ ಬಂದಿ. ಬಂದಿ ಅನ್ನುವುದಕ್ಕಿಂತ ಗಾಳಿಯಲ್ಲಿ ತೇಲಿ ಹಕ್ಕಿಗರಿಯಾಗಿ ನಮ್ಮ ಮನೆ ಅಂಗಳಕ್ಕೆ ಇಳಿದಿ. ಈಗಾಗಲೇ ಹೇಳಿದ್ದೆನಲ್ಲ, ನಾನು ನಿನ್ನನ್ನು ನೋಡಿದ್ದೇ ಸೋತೆ, ಮರುಳಾದೆ, ಮೈ ಮರೆತೆ. ಹೀಗೆ ಬಂದ ನೀನು ನನ್ನನ್ನು ಗಮನಿಸಿದೆ. ನೋಡಿಯೂ ನೋಡಿದವಳ ಹಾಗೆ ಜಗಲಿ ಹತ್ತಿ ನಡುವಿನ ಬಾಗಿಲ ದಾವಂದರವನ್ನು ಎರಡೂ ಕೈಗಳಲ್ಲಿ ಹಿಡಿದು ಒಳಬಗ್ಗಿ ಚಿಕ್ಕಮ್ಮ ಚಿಕ್ಕಮ್ಮ ಎಂದು ನನ್ನ ಅಜ್ಜಿಯನ್ನು ಕರೆದಿ. ಆಕೆ ಒಳಗಿನಿಂದ ಯಾರು ಬಂದೆ ಹಲಸಿನ ಎಲೆ ಕಡುಬು ಮಾಡ್ತಿದ್ದೇನೆ, ಕೂತ್ಕೋ ಎಂದಳು. ಆಗ ನೀನು ನೇರ ಬಂದು ಜಗಲಿ ಮೇಲಿನ ಅಡ್ಡ ಬೆಂಚಿನ ಮೇಲೆ ಕುಳಿತಿ. ಆಗ ನನ್ನನ್ನು ನೋಡಿದೇನೋ ಅನ್ನುವಂತೆ ನನ್ನತ್ತ ತಿರುಗಿ ನೀವು ಎಂದು ನನ್ನತ್ತ ಒಂದು ಪ್ರಶ್ನೆ ಎಸೆದಿ. ನಿನ್ನ ದನಿ, ಆ ನಿನ್ನ ಮುಖದ ಮೇಲೆ ಮೂಡಿದ ಆ ನಗೆ ನನ್ನನ್ನು ಮತ್ತೂ ಆಕರ್ಷಿಸಿತು. ನಾನು ನಾನು ಎಂದು ನಾನು ಉತ್ತರ ಹುಡುಕುತ್ತಿರಲು ನೀನು ಮತ್ತೆ ನಕ್ಕು, ಗೊತ್ತು ಬಿಡಿ, ಚಿಕ್ಕಮ್ಮನ ಹಿರೇಮಗಳ ಮಗ ಅಲ್ವಾ ಎಂದು ಕೇಳಿದೆ. ಈ ನಾಲ್ಕು ದಿನಗಳಿಂದ ಚಿಕ್ಕಮ್ಮ ಈ ಸಂಭ್ರಮದಲ್ಲೇ ಇದ್ದಾರೆ. ಹಲಸಿನ ಎಲೆ ಕಡುಬು ಮಾಡೋದು, ಸುಕ್ರುಂಡೆ ಮಾಡೋದು, ಶಂಕರ ಪೋಳೆ ಮಾಡೋದು, ಚೆಂಬು ನೇರಳೆ, ಗೇರು ಬೀಜ, ಶಿಂಹ್ಯಾಳ ಅಂತೆಲ್ಲ ಸಂಗ್ರಹಿಸೋದು ಅಂತ ಅವಳು ಕೇರಿ ತುಂಬ ಓಡಿಯಾಡಿದ್ದಾಳೆ. ನೀವು ಬರೋದು ಇಡೀ ಕೇರಿಗಲ್ಲ, ಊರಿಗೇನೆ ಗೊತ್ತಾಗಿದೆ ಎಂದು ಮತ್ತೆ ನಕ್ಕೆ ನೀನು. ನಿನ್ನ ನಗೆಯನ್ನು ನೋಡುತ್ತಾ ನಾನು ಕುಳಿತೆ. ಹೀಗೆ ನೀನು ನನಗೆ ಹತ್ತಿರವಾದ ಮೇಲೆ ನೀನು ಯಾರು ಅನ್ನುವುದು ನನಗೆ ತಿಳಿಯಬೇಕಲ್ಲ. ಹಾಗೆಂದೇ ಅಲ್ಲ ನೀನು ಯಾರೂ ತಿಳಿಯಲಿಲ್ಲ, ನನ್ನ ಬಗ್ಗೆ ಎಲ್ಲ ತಿಳಿದುಕೊಂಡಿದ್ದೀಯಾ ಎಂದೇ ನಾನು. ಈ ಮಾತಿಗೆ ನೀನು ಉತ್ತರ ಕೊಡುವ ಮುನ್ನವೇ ಅಜ್ಜಿ ಸೀರೆಯ ಸೆರಗಿಗೆ ಕೈ ಒರೆಸಿಕೊಳ್ಳುತ್ತಾ ಹೊರಬಂದವಳು, ಇವಳ ಇವಳು ನಿಮ್ಮ ಮೀರೋಣ್ ಮಗಳು ಎಂದಳು. ನಿನ್ನ ಬಗ್ಗೆ ಇನ್ನೂ ಹೆಚ್ಚಿನ ವಿಷಯವನ್ನು ಅವಳು ಹೇಳದೆಯೇ ನಿನ್ನ ಬಗ್ಗೆ ಇನ್ನೂ ಹೆಚ್ಚಿನ ವಿಷಯವನ್ನು ಅವಳು ಹೇಳದೆಯೇ ನಿನ್ನ ಬಗ್ಗೆ ನನ್ನಲ್ಲಿ ಮೂಡಿದ ಕುತೂಹಲ ಆಸಕ್ತಿಯನ್ನು ತಣಿಸದೇನೆ ಅಜ್ಜಿ ನೇರವಾಗಿ, ಹೇಳು ಮಗು, ನೀನು ಬಂದೆ ಎಂದು ನಿನ್ನನ್ನು ಕೇಳಿದಾಗ ನೀನು ಅವಳೊಡನೆ ಎದ್ದು ಒಳಗೆ ಮಾಯವಾದೆ. ನನಗೆ ನಿರಾಶೆಯಾಯಿತು. ನೀನು ಬಂದ ಕೆಲಸ ಮುಗಿಸಿಕೊಂಡಂತೆ ಮುಂದಿನ ಕೆಲ ನಿಮಿಷಗಳಲ್ಲಿ ಹೊರಟು ಹೋದಾಗ ನನ್ನ ಮನಸ್ಸು ಮಿಡಿಕಾಡಿತು. ನೀನು ಏನಾದರೂ ನೆಪ ಮಾಡಿ ನನ್ನ ಮುಂದೆ ಮತ್ತೂ ಕೊಂಚ ಹೊತ್ತು ಕುಳಿತುಕೊಳ್ಳಬಾರದಿತ್ತೇ ಎಂದು ನಾನು ಹಲುಬಿದೆ. ಆದರೆ ಅಷ್ಟರಲ್ಲಾಗಲೇ ನೀನು ತೆಂಗಿನ ತೋಟದ ಕಾಲು ದಾರಿ ಹಿಡಿದು ಗೇರು ಹಲಸಿನ ಮರದ ಕೆಳಗಿನಿಂದ ದಣಪೆ ದಾಟಿ ಹೊರಟು ಹೋಗಿದ್ದೆ. ಆದರೂ ನೀನು ನನ್ನಲ್ಲಿ ಹೊತ್ತಿಸಿದ ಆ ಕಿಡಿ ಆರಲಿಲ್ಲ. ಅದು ಆರುವುದೂ ಆಗಿರಲಿಲ್ಲ. ನಾನು ಅಜ್ಜಿಯ ಹತ್ತಿರ ಮಾತನಾಡುವ ನೆಪದಲ್ಲಿ ನಿನ್ನ ಬಗ್ಗೆ ತಿಳಿದುಕೊಂಡೆ. ನೀನು ಕಾವರ್ಕೇರಿಯಲ್ಲಿ ಮೀನುಗಾರ ಮಕ್ಕಳಿಗೆ ಪಾಠ ಹೇಳಿಕೊಡುವ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿರುವುದು, ಆ ಮಕ್ಕಳಿಗೆ ಪಾಠ ಹೇಳಿಕೊಡುವಲ್ಲಿ ನೀನು ತುಂಬಾ ಆಸಕ್ತಿಯನ್ನು ವಹಿಸಿರುವುದು ಎಲ್ಲವನ್ನೂ ಹೇಳಿದಳು ಅಜ್ಜಿ. ನಿನ್ನ ಈ ಕೆಲಸ ನನಗೆ ಅಚ್ಚುಮೆಚ್ಚಿನದಾಯಿತು. ನೀನು ತುಂಬಾ ಓದಿಕೊಂಡಿದ್ದೀಯ. ಪೇಟೆಯಲ್ಲಿ ಸಿಕ್ಕ ಯಾವ ಯಾವುದೋ ಕೆಲಸಗಳನ್ನು ಬಿಟ್ಟು ಇಲ್ಲಿ ನೀನು ಮೀನುಗಾರ ಮಕ್ಕಳಿಗೆ ಪಾಠ ಹೇಳಲು ಹೋಗುತ್ತೀಯ ಎಂಬುದನ್ನು ಕೇಳಿ ನಾನು ರೋಮಾಂಚನಗೊಂಡೆ. ಮಾರನೇ ದಿನ ನಾನು ಕಡಲ ತಡಿಯಲ್ಲಿ ತಿರುಗಾಡುತ್ತಾ ನಿನ್ನ ಶಾಲೆಗೂ ಬಂದೆ. ಅಡಕೆ ಸೋಗೆಯನ್ನು ಹೊದಿಸಿದ ಶಾಲೆಯೊಳಗೆ ನೀನು ಪಾಠ ಹೇಳುತ್ತಲಿದ್ದೆ. ಅದೇ ಸರಳ ಉಡುಗೆ, ಸರಳ ಮಾತು, ಸಿಹಿ ನಗೆ. ನನಗೆ ನಿನ್ನ ಜೊತೆಯಲ್ಲಿ ಮಾತನಾಡಬೇಕೆಂಬ ಉದ್ದೇಶ ಇರಿಸಿಕೊಂಡು ಶಾಲೆಗೂ ಬಂದು ಅಲ್ಲಿ ನಿಂತು ನಿನ್ನ ಪಾಠವನ್ನು ಕೇಳಿದೆ. ಆ ಮಕ್ಕಳು ಅದೃಷ್ಟವಂತರು ಅಂದುಕೊಂಡೆ. ಹೀಗೆಂದು ನಿನ್ನ ಎದುರು ಹೇಳಿದೆ ಕೂಡ. ಆದರೆ ನನ್ನ ಮಾತು ನಿನಗೆ ಅರ್ಥವಾಗಲಿಲ್ಲ.
ನಿನ್ನ ಶಾಲೆಯ ಬಳಿ ನಿಂತು ನೀನು ದೂರದಲ್ಲಿಯ ನಿನ್ನ ಮನೆಯನ್ನು ತೋರಿಸಿದೆ. ಎಂದಿನಂತೆ ತೆಂಗು, ಹಲಸು, ಮಾವಿನ ಮರಗಳ ನಡುವೆ ಇದ್ದ ಸುಂದರ ಮನೆ. ಮನೆಗೆ ಬಾ ಎಂದು ಕರೆದೆ. ಆದರೆ ಏಕೋ ಏನೋ ಮನಸ್ಸು ಮಾಡಲಿಲ್ಲ. ನನ್ನ ಜೊತೆಯಲ್ಲಿ ನೀನು ಕಡಲ ದಂಡೆಯ ಉದ್ದಕ್ಕೂ ಅಷ್ಟು ದೂರ ಬಂದೆ. ಅಲೆಗಳಲ್ಲಿ ನಡೆದು ಮರಳಿನಲ್ಲಿ ಏನೋ ಬರೆದೆ. ದೂರದಲ್ಲಿ ಸಾಗುವ ದೋಣಿಗಳನ್ನು ನೋಡಿದೆವು. ಕಡಲ ಅಲೆಗಳ ನಡುವೆ ಕಾಣಿಸಿಕೊಂಡು ಮಾಯವಾದ ಮೀನುಗಳ ಬಗ್ಗೆ, ನೀರು ನಾಯಿಗಳ ಬಗ್ಗೆ, ನೀರ ಹಕ್ಕಿಗಳ ಬಗ್ಗೆ ನೀನು ಮಾತನಾಡಿದೆ. ನೀನು ಹೀಗೆ ಮಾತನಾಡುವಾಗಲೆಲ್ಲ ನಾನು ನಿನ್ನ ಮುಖ ನೋಡುತ್ತಿದ್ದೆ. ಸಂಜೆ ಸೂರ್ಯನ ಕೆಂಬಣ್ಣ ನಿನ್ನ ಮುಖದ ಮೇಲೆ ಪ್ರತಿಬಿಂಬಿಸಿದ್ದನ್ನು ಮತ್ತೆ ಮತ್ತೆ ನಾನು ನೋಡಿ ಸಂತಸಪಟ್ಟೆ. ಕಡಲ ಅಲೆಗಳನ್ನು ನೀನು ಅನುಕರಣೆ ಮಾಡಿದೆಯೋ ಇಲ್ಲ ಅವು ನಿನ್ನನ್ನು ಅನುಕರಣೆ ಮಾಡಿದವೋ ಅಂತೂ ಈ ಎರಡರಲ್ಲಿ ನಾನು ಒಂದೇ ಉತ್ಸಾಹ ಹುರುಪನ್ನು ಕಂಡೆ. ಒಂದು ಕಡೆ ಕಡಲ ನೀಲಿ, ಮತ್ತೊಂದು ಕಡೆ ತೆಂಗಿನ ತೋಟದ ಹಸಿರು ನಡುವೆ ಮರಳ ಹೊನ್ನ ಬಣ್ಣ. ಅದರ ಮೇಲೆ ನಾವು ನಲಿದಾಡಿದೆವು. ನೋಡಿ, ಶತಮಾನಗಳಿಂದ ಈ ಅಲೆಗಳು ಭೂಮಿಯನ್ನು ಅಪ್ಪಲು ಧಾವಿಸಿ ಬರುತ್ತಿವೆ, ಆದರೆ ಅವು ತಮ್ಮ ಕೆಲಸದಲ್ಲಿ ಯಶಸ್ವಿಯಾಗುತ್ತಿಲ್ಲ ಎಂದು ಹೇಳಿ ನೀನು ನಕ್ಕೆ. ನನಗೂ ಈ ಮಾತು ಸರಿ ಅನಿಸಿತು. ನಾನು ಚಿಕ್ಕವನಿದ್ದಾಗ ಅಜ್ಜಿಯ ಮನೆಗೆ ಬಂದು ಏನು ಸಂತಸವನ್ನು ಪಡೆದಿದ್ದೆನೋ ಅದೇ ಸಂತಸವನ್ನು ಮತ್ತೆ ಉಂಡೆ. ಊರಿಗೆ ತಿರುಗಿ ಹೋಗುವ ದಿನ ಬಂದಿದ್ದರಿಂದ ನಾನು ಅಲ್ಲಿಂದ ಹೊರಟು ಬಂದೆ. ನಾಳೆ ನಾನು ಹೊರಟೆ ಎಂದಾಗ ನೀನು ತಲೆಯಾಡಿಸಿ ಹ್ಞೂ ಎಂದೆ. ನೀನು ನಿನ್ನ ಮೀನುಗಾರ ಮಕ್ಕಳ ಶಾಲೆಯ ಬಾಗಿಲಲ್ಲಿ ನಿಂತು ಕೈ ಬೀಸಿದ್ದು ನನಗಿನ್ನೂ ನೆನಪಿದೆ. ನಾನು ಕೈಯಲ್ಲಿ ನನ್ನ ಲೆದರ್ ಬ್ಯಾಗನ್ನು ಹಿಡಿದು ಮರಳ ದಂಡೆಯುದ್ದಕ್ಕೂ ನಡೆದು ಬಸ್ ನಿಲ್ದಾಣಕ್ಕೆ ಹೋಗುವಾಗ ತಿರುತಿರುಗಿ ನಿನ್ನನ್ನು ನೋಡಿದೆ. ನಿನ್ನ ಮುಖದ ಮೇಲಿನ ಆ ನಗೆ ಮತ್ತು ಮುಗ್ಧತೆ ಕೊನೆಯವರೆಗೂ ನನ್ನನ್ನು ಹಿಂಬಾಲಿಸಿತು. ನಿನ್ನ ನೆನಪನ್ನೇ ಹೊತ್ತು ನಾನು ಊರಿಗೆ ಹಿಂತಿರುಗಿದೆ. ಅನಂತರ ನನಗೆ ಮದುವೆಯಾಯಿತು. ಮನೆಗೆ ಹೆಂಡತಿ ಬಂದಳು. ನನಗೆ ಮಕ್ಕಳೂ ಆದರು. ಹೀಗೆ ಎಷ್ಟೋ ವರ್ಷಗಳು ಉರುಳಿ ಹೋದವು. ಆದರೆ ನಿನ್ನ ನೆನಪು ನನ್ನನ್ನು ಕಾಡುತ್ತಲೇ ಇತ್ತು. ವರ್ಷಗಳು ಉರುಳಿದರೂ ಈ ನೆನಪು ನನ್ನಿಂದ ಮರೆಮಾಚಿ ಹೋಗಿರಲಿಲ್ಲ. ಅಜ್ಜಿ ಈ ಪ್ರಪಂಚವನ್ನೇ ಬಿಟ್ಟು ಹೋಗಿ ಬಹಳ ದಿನಗಳಾದವು. ಹೀಗಾಗಿ ಅಜ್ಜಿಯನ್ನು ನೋಡಲು ನಾನು ಊರಿಗೆ ಬರುವುದೂ ನಿಂತು ಹೋಯಿತು. ಆದರೂ ನಿನ್ನನ್ನು ನೋಡಲು ನಾನು ಮೊನ್ನೆ ಊರಿಗೆ ಬಂದೆ. ಅಜ್ಜಿಯ ಮನೆ ಹಿಂದಿನಂತೆ ಇರಲಿಲ್ಲ. ಅದರ ಮಾಡು ಕುಸಿದಿತ್ತು. ದಣಪೆಯನ್ನು ತೆಗೆದುಹಾಕಿ ಅಲ್ಲೊಂದು ರಸ್ತೆ ಮಾಡಿದ್ದರು. ತೆಂಗು, ಮಾವು, ಹಲಸು, ಗೇರು ಮರಗಳು ಕಾಣೆಯಾಗಿದ್ದವು. ಮಲ್ಲಿಗೆ ಬಳ್ಳಿ ಕಾಣಲಿಲ್ಲ. ಕಡಲ ತಡಿಗೆ ಹೋದಾಗ ಕಡಲ ಮುಂದೆ ಬಾರದಿರಲೆಂದು ತಡೆಗೋಡೆಯನ್ನು ಅದಕ್ಕೆ ನಿರ್ಮಿಸಿದ್ದನ್ನು ಕಂಡೆ. ಈ ತಡೆಗೋಡೆಗೆ ಬಂದು ಅಪ್ಪಳಿಸಿದ ಕಡಲ ಅಲೆಗಳು ನಿಟ್ಟುಸಿರು ಬಿಟ್ಟು ಹಿಂತಿರುಗಿ ಹೋಗುತ್ತಲಿದ್ದವು. ಅಲೆಗಳ ಅಪ್ಪಳಿಸುವಿಕೆಯಿಂದ ಕಟ್ಟಿದ ಭದ್ರಗೋಡೆಯ ಭಾರೀ ಕಲ್ಲುಗಳು ಛಿದ್ರವಾಗಿ ಅಲ್ಲಲ್ಲಿ ಬಿದ್ದಿದ್ದವು. ಹೀಗೆ ಉರುಳಿ ಬಿದ್ದ ಕಲ್ಲುಗಳೇ ಯಾವುದೋ ಒಂದು ದುರಂತವನ್ನು ಹೇಳುವಂತೆ ನನಗೆ ತೋಚಿತು. ಅಡಕೆ ಸೋಗೆ ಹಾಸಿದ ಮೀನುಗಾರರ ಮಕ್ಕಳ ಶಾಲೆ ಅಲ್ಲಿ ನನಗೆ ಎಲ್ಲಿಯೂ ಕಾಣಲಿಲ್ಲ.
ನಾನು ಅಲ್ಲಿದ್ದ ಕೆಲವರನ್ನು ಕೇಳಿದಾಗ ಅವರು ಶಾಲೆಯೇ, ಮೀನುಗಾರ ಮಕ್ಕಳಿಗೆ ಪಾಠ ಹೇಳುತ್ತಿದ್ದಾಕೆಯೇ ಎಂದು ನನ್ನನ್ನೇ ಕೇಳಿದರು. ನಾನು ಪೆಚ್ಚಾದೆ. ಆದರೂ ನಿನ್ನ ಬಗ್ಗೆ ತಿಳಿಯಬೇಕೆಂಬ ನನ್ನ ಉತ್ಸಾಹ ಅಡಗಲಿಲ್ಲ. ನನಗೆ ನೀನು ನಿನ್ನ ಮನೆ ತೋರಿಸಿದ್ದು ನೆನಪಿಗೆ ಬಂದಿತು. ಮನೆಯತ್ತ ತಿರುಗಿದಾಗ ಅಲ್ಲಿ ನಾಲ್ಕು ಮೋಟುಗೋಡೆಗಳು ನಿಂತಿದ್ದವು. ಮುರಿದ ಪಕಾಶಿಗಳು, ಹಾರಿದ ಹಂಚುಗಳು ಕಂಡವು. ಮುಂದಿದ್ದ ಕ್ಷಣದಲ್ಲಿ ನಾನು ಹಿಮ್ಮೆಟ್ಟಿ ನಿಂತೆ. ಬಂದ ಉದ್ದೇಶ ಮರೆತವನಂತೆ ಕೂಡಲೇ ಅಲ್ಲಿಂದ ಊರಿಗೆ ಹಿಂತಿರುಗಿದೆ. ಈಗ ನನ್ನ ಜೊತೆಯಲ್ಲಿ ನನ್ನ ಹೆಂಡತಿ ಇದ್ದಾಳೆ. ಹಾಗೆಯೇ ನಿನ್ನ ಸುಮಧುರ ನೆನಪು. ಇಲ್ಲಿಗೆ ನಾ ಡಿಸೋಜರವರು ಬರೆದಿರುವ ನೆನಪೇ ನೆನಪೇ ಅಂತೆಯೇ ಇರು ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.
ಇನ್ನೂ ಹೆಚ್ಚಿನ ಕತೆಗಳನ್ನು ಕೇಳುವ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathaguccha.